ಎಲ್ಲರಿಗೂ ನಮಸ್ಕಾರ. ನಾನು ಸುಮತಿ ಪಿ. GanakaRanga ಧಾರವಾಡ ಪ್ರಾಯೋಜಿಸಿರುವ ಕೋರೆಗಾಂವ್ ವಿಜಯೋತ್ಸವದ ಪ್ರಯುಕ್ತ ಏರ್ಪಡಿಸಿರುವ ಚಿತ್ರಕವನ ರಚನೆ ಹಾಗೂ ವಾಚನ ಸ್ಪರ್ಧೆಯಲ್ಲಿ ಭಾಗವಹಿಸ್ತಾ ಇದ್ದೇನೆ. ವಿಷಯ ಕೋರೆಗಾಂವ್ ವಿಜಯ ಸ್ತಂಭ. ನಾನು ನನ್ನ ಕವನಕ್ಕೆ ಕೊಟ್ಟಿರುವ ಶೀರ್ಷಿಕೆ ಆತ್ಮಗೌರವದ ಸಂಕೇತ. ಭೀಮಾ ನದಿಯ ತಟದಲ್ಲಿನ ಭವ್ಯ ದಿವ್ಯ ಸ್ತಂಭ ಮಹಾರಾಷ್ಟ್ರದ ಕೋರೆಗಾಂವ್ ವಿಜಯ ಸ್ತಂಭ. ಭೀಮಾ ನದಿಯ ತಟದಲ್ಲಿನ ಭವ್ಯ ದಿವ್ಯ ಸ್ತಂಭ ಮಹಾರಾಷ್ಟ್ರದ ಕೋರೆಗಾಂವ್ ವಿಜಯ ಸ್ತಂಭ. ದಲಿತರ ಹಕ್ಕು ಆತ್ಮಗೌರವದ ಪ್ರತೀಕವಿದು, ಮಹಾರ್ ವರ್ಗದ ಜನರ ಸಾಹಸದ ಸಂಕೇತವದು. ದಲಿತರ ಹಕ್ಕು ಆತ್ಮಗೌರವದ ಪ್ರತೀಕವಿದು, ಮಹಾರ್ ವರ್ಗದ ಜನರ ಸಾಹಸದ ಸಂಕೇತವದು. ಬ್ರಾಹ್ಮಣ ಪೇಶ್ವೆಗಳ ಕೀಳು ಮಟ್ಟದ ಆಡಳಿತದಲ್ಲಿ ಭುಗಿಲೆದ್ದ ಜಾತಿ ವರ್ಣದ ವೈರುಧ್ಯ ವೈಷಮ್ಯದಲ್ಲಿ, ಬ್ರಾಹ್ಮಣ ಪೇಶ್ವೆಗಳ ಕೀಳು ಮಟ್ಟದ ಆಡಳಿತದಲ್ಲಿ ಭುಗಿಲೆದ್ದ ಜಾತಿ ವರ್ಣದ ವೈರುಧ್ಯ ವೈಷಮ್ಯದಲ್ಲಿ ಜಾತಿ ರಾಜಕೀಯ ಸೇನೆಗೆ ದಲಿತರನ್ನು ಸೇರಿಸದಾದಾಗ, ಮಹಾರ್ ಜನತೆಗೆ ಅವಮಾನ ಸಹಿಸಲಾಗದಾಗ, ಜಾತಿ ರಾಜಕೀಯ ಸೇನೆಗೆ ದಲಿತರನ್ನು ಸೇರಿಸದಾದಾಗ, ಮಹಾರ್ ಜನತೆಗೆ ಅವಮಾನ ಸಹಿಸಲಾಗದಾಗ ಪೇಶ್ವೆಗಳ ವಿರುದ್ಧ ಹೋರಾಟಕ್ಕಿಳಿಯುವ ಅನಿವಾರ್ಯಕ್ಕೆ ಸಂಘಟಿಸಲಾದ ಸ್ಟಾಂಟನ್ ನೇತೃತ್ವದ ಬೃಹತ್ ಸೈನ್ಯಕ್ಕೆ ಪೇಶ್ವೆಗಳ ವಿರುದ್ಧ ಹೋರಾಟಕ್ಕಿಳಿಯುವ ಅನಿವಾರ್ಯಕ್ಕೆ ಸಂಘಟಿಸಲಾದ ಸ್ಟಾಂಟನ್ ನೇತೃತ್ವದ ಬೃಹತ್ ಸೈನ್ಯಕ್ಕೆ ಮಾನವೀಯತೆಯು ಹೃದಯ ಸ್ಪರ್ಶಿಯಾಗಿ ತಳುಕಿರಲು, ದಲಿತರ ಆತ್ಮದಲ್ಲಿ ಸ್ವಾಭಿಮಾನದ ಸಾಹಸದ ಕಿಚ್ಚಿರಲು, ಮಾನವೀಯತೆಯು ಹೃದಯ ಸ್ಪರ್ಶಿಯಾಗಿ ತಳುಕಿರಲು, ದಲಿತರ ಆತ್ಮದಲ್ಲಿ ಸ್ವಾಭಿಮಾನದ ಸಾಹಸದ ಕಿಚ್ಚಿರಲು, ಮಹಾ ಸೈನಿಕರು ಮಾಡಿದರು ದಿಟ್ಟತನದಲ್ಲಿ ಹೋರಾಟ, ಬೃಹತ್ ಪೇಶ್ವೆ ಪಡೆಯನ್ನು ಮಾಡಿದರಂದು ಧೂಳಿಪಟ. ಮಹಾರ್ ಸೈನಿಕರು ಮಾಡಿದರು ದಿಟ್ಟತನದಲ್ಲಿ ಹೋರಾಟ, ಬೃಹತ್ ಪೇಶ್ವೆ ಪಡೆಯನ್ನು ಮಾಡಿದರಂದು ಧೂಳಿಪಟ. ಮೆರೆಯಿತು ಮಾನವೀಯತೆ ಮಹಾರ್ ಜನರ ಗುರಿಕಾರಿಕೆ, ವಿಜಯ ಸಾಧಿಸಿತು ಸೋಲಿಸಿ ಉನ್ನತ ವರ್ಗದ ದಬ್ಬಾಳಿಕೆ. ಮೆರೆಯಿತು ಮಾನವೀಯತೆ ಮಹರ್ ಜನರ ಗುರಿಕಾರಿಕೆ, ವಿಜಯ ಸಾಧಿಸಿತು ಸೋಲಿಸಿ ಉನ್ನತ ವರ್ಗದ ದಬ್ಬಾಳಿಕೆ. ಬ್ರಿಟಿಷರು ಸ್ಥಾಪಿಸಿದರು ಮಹಾರ್ ಸೈನಿಕರ ಸ್ಮರಣಾರ್ಥ ಕೋರೆಗಾಂವ್ ವಿಜಯ ಸ್ತಂಭ ಮಾನವೀಯತೆಗೆ ಕೊಟ್ಟಿಹುದರ್ಥ.
ಬ್ರಿಟಿಷರು ಸ್ಥಾಪಿಸಿದರು ಮಹಾರ್ ಸೈನಿಕರ ಸ್ಮರಣಾರ್ಥ ಕೋರೆಗಾಂವ್ ವಿಜಯಸ್ತಂಭ ಮಾನವೀಯತೆಗೆ ಕೊಟ್ಟಿಹುದರ್ಥ. ದಲಿತರು ಸೇರಿಹರಿಲ್ಲಿ ಸಾಕ್ಷಿಯಾಗಿ ಅಸ್ಪೃಶ್ಯರ ವೀರಗಾಥೆಗೆ. ಸೈನಿಕರ ತ್ಯಾಗ ಸೃಷ್ಟಿಸಿದೆ ಇತಿಹಾಸ ಜಾತಿ ಭೇದ ವಿರೋಧಕ್ಕೆ. ದಲಿತರು ಸೇರಿಹರಿಲ್ಲಿ ಸಾಕ್ಷಿಯಾಗಿ ಅಸ್ಪೃಶ್ಯರ ವೀರಗಾಥೆಗೆ. ಸೈನಿಕರ ತ್ಯಾಗ ಸೃಷ್ಟಿಸಿದೆ ಇತಿಹಾಸ ಜಾತಿ ಭೇದ ವಿರೋಧಕ್ಕೆ. ಧನ್ಯವಾದಗಳು.